ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋದಾದರೆ, ಆಡಳಿತಾತ್ಮಕ ಕಾನೂನಿನ ಬೆಳವಣಿಗೆಗೆ ಕಾರಣಗಳು ಈ ಕುರಿತು ಪ್ರಶ್ನೆ ಏನಿರ್ತದೆ ಅಂತ ನೋಡೋಣ. ಆಡಳಿತಾತ್ಮಕ ಕಾನೂನಿನ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಮೂರು ರೀತಿಯಲ್ಲಿ ಪ್ರಶ್ನೆ ಇರ್ತದೆ. ಆ ಪ್ರಶ್ನೆಗಳು ಏನೇನು ಅಂತ ಈಗ ನೋಡ್ತಾ ಹೋದರೆ, ಮೊದಲನೇದು ಆಡಳಿತಾತ್ಮಕ ಕಾನೂನನ್ನು ವ್ಯಾಖ್ಯಾನಿಸಿರಿ. ಎರಡನೇ ಪ್ರಶ್ನೆ, ಆಡಳಿತಾತ್ಮಕ ಕಾನೂನನ್ನು ವ್ಯಾಖ್ಯಾನಿಸಿರಿ, ಅದರ ಬೆಳವಣಿಗೆಯ ಕಾರಣಗಳನ್ನು ವಿವರಿಸಿರಿ. ಅದೇ ರೀತಿ ಮೂರನೇ ಪ್ರಶ್ನೆ ಏನು ಅಂತ ನೋಡೋದಾದರೆ, ಆಡಳಿತಾತ್ಮಕ ಕಾನೂನಿನ ಬೆಳವಣಿಗೆಯ ಕಾರಣಗಳನ್ನು ವಿವರಿಸಿರಿ. ಮೊದಲಿಗೆ ಆಡಳಿತಾತ್ಮಕ ಕಾನೂನಿನ ವ್ಯಾಖ್ಯಾನ ಏನು ಅಂತ ನೋಡ್ತಾ ಹೋಗೋಣ. ಹಾಗೆ ಮುಂದುವರಿದು ಅದರ ಬೆಳವಣಿಗೆಯ ಕಾರಣಗಳೇನು ಅಂತ ತಿಳ್ಕೊಳ್ಳೋಣ. ಈ ಕುರಿತಂತೆ ಮುಖ್ಯ ಅಂಶಗಳು ಏನಿರ್ತವೆ ಅಂತ ನೋಡೋಣ. ಮುಖ್ಯ ಅಂಶಗಳಲ್ಲಿ ಎ ಪರಿಚಯ, ಬಿ ಆಡಳಿತಾತ್ಮಕ ಕಾನೂನಿನ ವ್ಯಾಖ್ಯಾನಗಳು. ಈ ವ್ಯಾಖ್ಯಾನಗಳನ್ನು ಹೇಳಲ್ಪಟ್ಟ ವ್ಯಾಖ್ಯಾನಕಾರರು ಯಾರು ಅಂತ ನೋಡೋದಾದರೆ, ಮೊದಲನೇದು ಡೈಸಿ, ಎರಡನೇದು ಐವರಿ ಜೆನ್ನಿಂಗ್ಸ್, ಮೂರನೇದು ಕೆ ಸಿ ಡೇವಿಸ್, ನಾಲ್ಕನೇದು ಆಸ್ಟಿನ್, ಐದನೇದು ವೆಡ್ ಮತ್ತು ಫಿಲಿಪ್ಸ್, ಗ್ರಿಫಿತ್ ಮತ್ತು ಸ್ಟ್ರೀಟ್. ಈ ವ್ಯಾಖ್ಯಾನಕಾರರ ವ್ಯಾಖ್ಯಾನಗಳು ಏನೇನು ಅಂತ ಪರಿಶೀಲಿಸಿದ ನಂತರ ಆಡಳಿತಾತ್ಮಕ ಕಾನೂನಿನ ಬೆಳವಣಿಗೆಗೆ ಕಾರಣಗಳೇನು ಅಂತ ತಿಳ್ಕೊಳ್ಳೋಣ. ಅಂತಿಮವಾಗಿ ಉಪಸಂಹಾರ ನೋಡೋಣ.
ಆಡಳಿತಾತ್ಮಕ ಕಾನೂನು ಆಡಳಿತಾತ್ಮಕ ಕ್ರಮಗಳನ್ನು ನಿಯಂತ್ರಿಸುವ ಶಾಸನವಾಗಿದೆ. ಇದು ಸಾರ್ವಜನಿಕ ಕಾನೂನಿನ ಒಂದು ಶಾಖೆಯಾಗಿದೆ. ಇದು ಸರ್ಕಾರದೊಂದಿಗಿನ ಜನರ ಸಂಬಂಧದೊಂದಿಗೆ ವ್ಯವಹರಿಸುತ್ತದೆ. ಆಧುನಿಕ ರಾಜ್ಯದ ಅತ್ಯಂತ ಗಮನಾರ್ಹ ಮತ್ತು ಪ್ರಮುಖ ಬೆಳವಣಿಗೆ ಎಂದರೆ ಆಡಳಿತಾತ್ಮಕ ಕಾನೂನಿನ ತ್ವರಿತ ಬೆಳವಣಿಗೆ.
ಇಪ್ಪತ್ತನೇ ಶತಮಾನದಲ್ಲಿ ನಡೆದ ಬೆಳವಣಿಗೆಯನ್ನು ಅಮೂಲಾಗ್ರ ಬದಲಾವಣೆ ಎಂದು ಪರಿಗಣಿಸಬಹುದು. ಯಾಕೆಂದರೆ ರಾಜ್ಯದ ಪಾತ್ರ ಮತ್ತು ಕಾರ್ಯಗಳು ತೀವ್ರ ಬದಲಾವಣೆಗೆ ಒಳಗಾಗಿವೆ. ಇಂದು ಕಾರ್ಯನಿರ್ವಹಿಸುತ್ತಿರುವ ರಾಜ್ಯವು ಪ್ರಗತಿಪರ ಪ್ರಜಾಸತ್ತಾತ್ಮಕ ರಾಜ್ಯವಾಗಿ ಕಾರ್ಯನಿರ್ವಹಿಸುತ್ತದೆ. ಅದು ನಾಗರಿಕರ ಅಗತ್ಯಗಳನ್ನು ರಾಜ್ಯದಿಂದ ತುಂಬಿದೆಯೇ ಎಂದು ಖಚಿತಪಡಿಸಿಕೊಳ್ಳುತ್ತದೆ. ಇವಾಗ ಆಡಳಿತಾತ್ಮಕ ಕಾನೂನಿನ ವ್ಯಾಖ್ಯಾನಗಳು ಏನೇನು ಅಂತ ನೋಡೋಣ. ಆಡಳಿತಾತ್ಮಕ ಕಾನೂನನ್ನು ಸಾರ್ವತ್ರಿಕವಾಗಿ ಅಂಗೀಕರಿಸಲ್ಪಟ್ಟ ಯಾವುದೇ ವ್ಯಾಖ್ಯಾನವಿಲ್ಲ. ಆದರೆ ತರ್ಕಬದ್ಧವಾಗಿ ಆಡಳಿತದಲ್ಲಿ ತೊಡಗಿರುವ ಎಲ್ಲ ರೀತಿಯ ಸಾರ್ವಜನಿಕ ಅಧಿಕಾರಿಗಳ ಸಂಘಟನೆ, ಅಧಿಕಾರಗಳು, ಕರ್ತವ್ಯಗಳು ಮತ್ತು ಕಾರ್ಯಗಳನ್ನು ಒಳಗೊಳ್ಳಬಹುದು.
ಈ ಮೇಲಿನ ಅಂಶವನ್ನು ಗಮನಿಸುವುದಾದರೆ ಆಡಳಿತಾತ್ಮಕ ಕಾನೂನು ಎಂದರೆ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸಿಕೊಂಡ ವಿವಿಧ ವಿಭಾಗಗಳ ಸಂಘಟನೆ, ಶಕ್ತಿ, ಅಧಿಕಾರಗಳು, ಕರ್ತವ್ಯಗಳು, ಹಕ್ಕುಗಳು ಮತ್ತು ಹೊಣೆಗಾರಿಕೆಗಳೊಂದಿಗೆ ಸಂಬಂಧಪಟ್ಟ ಒಂದು ಶಾಖೆಯೇ ಆಡಳಿತ ಕಾನೂನು. ಆಡಳಿತಾತ್ಮಕ ಕಾನೂನು ಕುರಿತಂತೆ ವ್ಯಾಖ್ಯಾನಕಾರರ ವ್ಯಾಖ್ಯಾನ ಏನಿದೆ ಅಂತ ನೋಡೋಣ. ಮೊದಲಿಗೆ ಎ ವಿ ಡೈಸಿಯವರ ಪ್ರಕಾರ ಆಡಳಿತಾತ್ಮಕ ಕಾನೂನು ಎಂದರೆ ಏನು ಅಂತ ನೋಡೋಣ. ಆಲ್ಬರ್ಟ್ ವಿ ಡೈಸಿಯು ಆಡಳಿತಾತ್ಮಕ ಕಾನೂನನ್ನು ಆಡಳಿತಾತ್ಮಕ ಸಂಸ್ಥೆಗಳ ಅಧಿಕಾರಗಳು ಮತ್ತು ಕಾರ್ಯವಿಧಾನಗಳಿಗೆ ಸಂಬಂಧಿಸಿದ ಕಾನೂನು ಎಂದು ವ್ಯಾಖ್ಯಾನಿಸಿದ್ದಾರೆ. ಹಾಗಾಗಿ ಇದು ವಿಶೇಷವಾಗಿ ಆಡಳಿತಾತ್ಮಕ ಕ್ರಮಗಳ ನ್ಯಾಯಾಂಗ ವಿಮರ್ಶೆಯನ್ನು ನಿಯಂತ್ರಿಸುವ ಕಾನೂನನ್ನು ಒಳಗೊಂಡಿರುತ್ತದೆ. ಡೈಸಿಯವರು ಆಡಳಿತಾತ್ಮಕ ಕಾನೂನನ್ನು ರಾಷ್ಟ್ರದ ಕಾನೂನು ವ್ಯವಸ್ಥೆಯ ಭಾಗವೆಂದು ವ್ಯಾಖ್ಯಾನಿಸಿದ್ದಾರೆ. ಹಾಗಾಗಿ ಇದು ಎಲ್ಲ ರಾಜ್ಯ ಅಧಿಕಾರಗಳು ಮತ್ತು ಖಾಸಗಿ ವ್ಯಕ್ತಿಗಳ ಸ್ಥಿತಿ ಮತ್ತು ಹೊಣೆಗಾರಿಕೆಗಳನ್ನು ಸಾರ್ವಜನಿಕ ಅಧಿಕಾರಗಳೊಂದಿಗೆ ವ್ಯವಹರಿಸುವಾಗ ನಿರ್ಧರಿಸುತ್ತದೆ ಮತ್ತು ಆ ಹಕ್ಕುಗಳು ಮತ್ತು ಹೊಣೆಗಾರಿಕೆಗಳನ್ನು ಜಾರಿಗೊಳಿಸುವ ವಿಧಾನವನ್ನು ನಿರ್ದಿಷ್ಟಪಡಿಸುತ್ತದೆ. ಆಡಳಿತಾತ್ಮಕ ಕಾನೂನು ಕುರಿತಂತೆ ಐವರಿ ಜೆನ್ನಿಂಗ್ಸ್ ಏನು ಹೇಳ್ತಾರೆ ನೋಡೋಣ. ಐವರಿ ಜೆನ್ನಿಂಗ್ಸ್ ಅವರ ಪ್ರಕಾರ ಆಡಳಿತಾತ್ಮಕ ಕಾನೂನು ಆಡಳಿತಕ್ಕೆ ಸಂಬಂಧಿಸಿದ ಕಾನೂನಾಗಿದೆ. ಈ ಕಾನೂನು ಆಡಳಿತಾತ್ಮಕ ಅಧಿಕಾರಿಗಳು, ಸಂಸ್ಥೆ, ಅಧಿಕಾರಗಳು ಮತ್ತು ಕರ್ತವ್ಯಗಳನ್ನು ಒಳಗೊಂಡಿದೆ ಎಂದು ವ್ಯಾಖ್ಯಾನಿಸುತ್ತಾರೆ. ಇವ್ರ ಪ್ರಕಾರ ಇದು ಆಡಳಿತಾತ್ಮಕ ಸಂಸ್ಥೆಗಳು, ನಿಯಮ ರೂಪಿಸುವ ಅಧಿಕಾರಗಳು, ಆಡಳಿತಾತ್ಮಕ ಏಜೆನ್ಸಿಗಳ ಅರೆನ್ಯಾಯಾಂಗ ಕರ್ತವ್ಯಗಳು, ಸಾರ್ವಜನಿಕ ಅಧಿಕಾರಿಗಳ ಕಾನೂನು ಜವಾಬ್ದಾರಿಗಳು ಮತ್ತು ಆಡಳಿತಾತ್ಮಕ ಸಂಸ್ಥೆಗಳ ಮೇಲ್ವಿಚಾರಣೆ ಮಾಡುವ ಸಾಮಾನ್ಯ ನ್ಯಾಯಾಲಯಗಳ ಅಧಿಕಾರಗಳಿಗೆ ಸಂಬಂಧಿಸಿದ ಶಾಸನವನ್ನು ಒಳಗೊಂಡಿದೆ. ಜೊತೆಗೆ ಇದು ಕಾರ್ಯನಿರ್ವಾಹಕರನ್ನು ನಿಯಂತ್ರಿಸುತ್ತದೆ ಮತ್ತು ಕಾರ್ಯನಿರ್ವಾಹಕರಿಂದ ಸಾರ್ವಜನಿಕರಿಗೆ ನ್ಯಾಯಯುತವಾದ ಪರಿಹಾರವನ್ನು ಖಾತರಿಪಡಿಸುತ್ತದೆ. ಕೆ ಸಿ ಡೇವಿಸ್ ಇವ್ರ ಪ್ರಕಾರ ಆಡಳಿತ ಕಾನೂನು ನಿರ್ದಿಷ್ಟವಾಗಿ ಆಡಳಿತ ಕ್ರಮದ ನ್ಯಾಯಿಕ ಪುನರ್ವಿಲೋಕವನ್ನು ಶಾಸಿಸುವ ಕಾನೂನು ಸಮೇತ ಆಡಳಿತಾತ್ಮಕ ಕರ್ತೃತ್ವಗಳ ಶಕ್ತಿಗಳು ಮತ್ತು ಪ್ರಕ್ರಿಯೆಗಳಿಗೆ ಸಂಬಂಧಪಟ್ಟ ಕಾನೂನು ಆಗಿರುತ್ತದೆ. ವೆಡ್ ಮತ್ತು ಫಿಲಿಪ್ಸ್ ಅವರ ಪ್ರಕಾರ ಆಡಳಿತ ಕಾನೂನಿನ ವ್ಯಾಖ್ಯಾನ ಏನು ಅಂತ ನೋಡೋದಾದರೆ, ಇವ್ರ ಪ್ರಕಾರ ಆಡಳಿತ ಕಾನೂನು ಸಾರ್ವಜನಿಕ ಕಾನೂನಿನ ಒಂದು ಶಾಖೆಯಾಗಿದ್ದು ಅದು ಆಡಳಿತದಲ್ಲಿ ತೊಡಗಿದ್ದು ಸರ್ಕಾರದ ಅನೇಕ ಇಲಾಖೆಗಳ ರಚನೆ, ಅವುಗಳ ಅಧಿಕಾರ, ಕರ್ತವ್ಯಗಳು, ಹಕ್ಕುಗಳು ಮತ್ತು ಹೊಣೆಗಾರಿಕೆಗಳ ಬಗ್ಗೆ ಹೇಳುತ್ತದೆ ಎಂದು ಹೇಳಿದ್ದಾರೆ. ಗ್ರಿಫಿತ್ ಮತ್ತು ಸ್ಟ್ರೀಟ್ ಅವರ ಪ್ರಕಾರ ಆಡಳಿತಾತ್ಮಕ ಕಾನೂನಿನ ಮುಖ್ಯ ವಸ್ತುವು ಆಡಳಿತಾತ್ಮಕ ಅಧಿಕಾರಿಗಳ ಕಾರ್ಯಾಚರಣೆ ಮತ್ತು ನಿಯಂತ್ರಣವಾಗಿದೆ. ಇದು ಮೂರು ಅಂಶಗಳೊಂದಿಗೆ ವ್ಯವಹರಿಸಬೇಕು ಅಂತ ಹೇಳೋರೆ. ಹಾಗಾದರೆ ಆ ಮೂರು ಅಂಶಗಳು ಯಾವ್ಯಾವು ಅಂತ ನೋಡೋಣ. ಮೊದಲನೇ ಅಂಶ ಏನಪ್ಪ ಅಂದರೆ ಆಡಳಿತವು ಯಾವ ಅಧಿಕಾರವನ್ನು ಚಲಾಯಿಸುತ್ತದೆ. ಎರಡನೇದು ಆ ಅಧಿಕಾರಗಳ ಮಿತಿಗಳೇನು. ಮೂರನೇ ಅಂಶ ಏನಪ್ಪ ಅಂದರೆ ಆ ಮಿತಿಗಳಲ್ಲಿ ಆಡಳಿತವನ್ನು ಒಳಗೊಂಡಿರುವ ವಿಧಾನಗಳು ಯಾವುವು ಎಂಬುದರ ಕುರಿತು ಈ ಮೂರು ಅಂಶಗಳೊಂದಿಗೆ ಆಡಳಿತಾತ್ಮಕ ಕಾನೂನು ವ್ಯವಹರಿಸುತ್ತದೆ ಎಂದು ವ್ಯಾಖ್ಯಾನಿಸಿರುತ್ತಾರೆ. ಈ ಮೇಲಿನ ಎಲ್ಲ ವ್ಯಾಖ್ಯಾನಗಳನ್ನು ಗಮನಿಸಿದಾಗ ಒಟ್ಟಾರೆಯಾಗಿ ಆಡಳಿತಾತ್ಮಕ ಕಾನೂನು, ಇದರ ಸ್ವರೂಪ ಮತ್ತು ವಿಷಯವಸ್ತುವು ಇವುಗಳನ್ನು ಪರಿಭಾಷಿಸಲು ಅನೇಕ ಪ್ರಯತ್ನಗಳನ್ನು ಮಾಡಲಾಗಿದೆಯಾದರೂ ಸಹ ಇಲ್ಲಿಯವರೆಗೆ ಒಂದು ಪರಿಪೂರ್ಣವಾದ ಪರಿಭಾಷೆಯನ್ನು ಕೊಡುವಲ್ಲಿ ಯಾರೇ ಒಬ್ಬರು ಸಫಲವಾಗಿಲ್ಲ. ಯಾಕೆಂದರೆ ಕೆಲವು ಪರಿಭಾಷೆಗಳು ವಿಶಾಲವಾಗಿವೆ, ಇನ್ನು ಕೆಲವು ಸಂಕುಚಿತವಾಗಿವೆ. ಆಡಳಿತಾತ್ಮಕ ಕಾನೂನಿನ ವ್ಯಾಖ್ಯಾನಕಾರರ ವ್ಯಾಖ್ಯಾನಗಳು ಏನೇನು ಅಂತ ನೋಡಿದ್ದಾಯಿತು. ಇವಾಗ ಆಡಳಿತಾತ್ಮಕ ಕಾನೂನಿನ ಬೆಳವಣಿಗೆಗೆ ಕಾರಣಗಳೇನು ಅಂತ ನೋಡ್ತಾ ಹೋಗೋಣ. ಆಡಳಿತಾತ್ಮಕ ಕಾನೂನಿನ ಬೆಳವಣಿಗೆಗೆ ಮೊದಲನೇ ಕಾರಣ ಏನಪ್ಪ ಅಂದರೆ ಸರ್ಕಾರದ ಪರಿಕಲ್ಪನೆಯಲ್ಲಿ ಅಥವಾ ವಿಧಾನದಲ್ಲಿ ಬದಲಾವಣೆ. ಎರಡನೇದು ಪ್ರಜೆಗಳ ಬೇಡಿಕೆ. ಮೂರನೇದು ನಿಯಂತ್ರಣಕಾರಿ ಕ್ರಮಗಳು. ನಾಲ್ಕನೇದು ಸಮಾಜವಾದಿ ಸಮಾಜದ ಕ್ರಾಂತಿ. ಐದನೇದೇನಪ್ಪ ಅಂದರೆ ನ್ಯಾಯಿಕ ವಿಧಾನದ ಕೊರತೆ. ಆರನೇದು ಕಾನೂನು ರಚನೆಯಲ್ಲಿ ಕೊರತೆ. ಏಳನೇದು ಆಡಳಿತಾತ್ಮಕ ವಿಧಾನದಲ್ಲಿ ಪ್ರಾಯೋಗಿಕ ವಿಧಾನ ಇದರ ಬಳಕೆ. ಎಂಟನೇದು ಆಡಳಿತಾತ್ಮಕ ವಿಧಾನದ ತಾತ್ವಿಕತೆ. ಒಂಬತ್ತನೇದು ನಿಷೇಧಾತ್ಮಕ ಕ್ರಮಗಳ ಅನುಸರಿಸುವಿಕೆ. ಅಂತಿಮವಾಗಿ ಹತ್ತನೇದೇನಪ್ಪ ಅಂದರೆ ನಿಷೇಧಾತ್ಮಕ ಕ್ರಮಗಳ ನೀತಿ. ಆಡಳಿತಾತ್ಮಕ ಕಾನೂನಿನ ಬೆಳವಣಿಗೆಗೆ ಈ ಹತ್ತು ಕಾರಣಗಳ ವಿವರಣೆ ಏನು ಅಂತ ನೋಡ್ತಾ ಹೋಗೋಣ. ಮೊದಲನೇ ಕಾರಣ ಏನು ಅಂತ ನೋಡೋದಾದರೆ ಸರ್ಕಾರದ ಪರಿಕಲ್ಪನೆಯಲ್ಲಿ ಅಥವಾ ವಿಧಾನದಲ್ಲಿ ಬದಲಾವಣೆ. ಅಂದರೆ ಇಪ್ಪತ್ತನೇ ಶತಮಾನವು ಸರ್ಕಾರವು ಹಿಂದಿನ ಆಡಳಿತಕ್ಕಿಂತ ವಿಭಿನ್ನವಾಗಿದ್ದು ಅದರ ಆಡಳಿತ ಕ್ರಮವು ಸಂಪೂರ್ಣವಾಗಿ ಬದಲಾವಣೆಯಾಗಿದೆ. ಸರ್ಕಾರದ ಎಲ್ಲ ರೀತಿ ನೀತಿಗಳು, ಆಡಳಿತ ವಿಧಾನ ಮತ್ತು ಕ್ರಮಗಳು ಬದಲಾವಣೆಯಾಗಿದ್ದು ಕಲ್ಯಾಣ ರಾಜ್ಯದ ಉದ್ದೇಶವಾಗಿದೆ. ಇಂದು ರಾಜ್ಯವು ನಾಗರಿಕರ ಕಲ್ಯಾಣವನ್ನು ವೃದ್ಧಿಪಡಿಸುವ ಹೊಣೆಗಾರಿಕೆಯನ್ನು ವಹಿಸಿಕೊಂಡಿದೆ. ಅದು ಪ್ರಜೆಗಳ ಆರೋಗ್ಯ, ಶಿಕ್ಷಣ ಮತ್ತು ಯೋಜನೆ ಇವುಗಳ ಕಾಳಜಿ ವಹಿಸುವಿಕೆ ಹಾಗೂ ವ್ಯಾಪಾರ, ಉದ್ಯಮ ಮತ್ತು ವಾಣಿಜ್ಯ ಇವುಗಳ ವಿನಿಮಯಗೊಳಿಸುವ ಮತ್ತು ಇತರ ಅನೇಕ ರೀತಿಯ ಸೇವೆಗಳನ್ನು ಉಪಬಂಧಿಸುವ ಕೆಲಸವನ್ನು ಮಾಡತೊಡಗಿದೆ. ಆಡಳಿತಾತ್ಮಕ ಕಾನೂನಿನ ಬೆಳವಣಿಗೆಗೆ ಎರಡನೇ ಕಾರಣ ಏನಪ್ಪ ಅಂತ ಅನ್ನೋದಾದರೆ ಪ್ರಜೆಗಳ ಬೇಡಿಕೆ.
ಸರ್ಕಾರ ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಎಂಬುದೇ ಪ್ರಜೆಗಳ ಬೇಡಿಕೆಯಾಗಿದೆ. ಭಾರತೀಯ ಸಂವಿಧಾನದಲ್ಲಿ ಕೊಡಲ್ಪಟ್ಟ ಸಮಾನತೆಯ ಹಕ್ಕು ಪರಿಪೂರ್ಣವಾಗಬೇಕಾದರೆ ಸರ್ಕಾರ ದುರ್ಬಲ ವರ್ಗದವರ ಕಲ್ಯಾಣಕ್ಕಾಗಿ ಶ್ರಮಿಸಬೇಕಾಗುತ್ತದೆ ಮತ್ತು ಅದರಿಂದ ಸಮಾನತೆಯ ಹಕ್ಕನ್ನು ಪರಿಪೂರ್ಣಗೊಳಿಸಿದಂತಾಗುತ್ತದೆ. ಇದರಿಂದಾಗಿ ಆಡಳಿತ ಕಾನೂನಿನ ವ್ಯಾಪ್ತಿಯು ಹೆಚ್ಚುತ್ತದೆ. ಆಡಳಿತಾತ್ಮಕ ಕಾನೂನಿನ ಬೆಳವಣಿಗೆಗೆ ಮೂರನೇ ಕಾರಣ ಏನಪ್ಪ ಅಂದರೆ ನಿಯಂತ್ರಣಕಾರಿ ಕ್ರಮಗಳು. ಇದರ ಮೂಲಕವೂ ಸಹ ಆಡಳಿತಾತ್ಮಕ ಕಾನೂನು ಮತ್ತು ಅದರ ವಿಧಾನದ ಬೆಳವಣಿಗೆಗೆ ಸಾಧ್ಯವಾಗುತ್ತದೆ. ನಾಲ್ಕನೇ ಕಾರಣ ಏನು ಅಂತ ನೋಡೋದಾದರೆ ಸಮಾಜವಾದಿ ಸಮಾಜದ ಕ್ರಾಂತಿ. ಸಮಾಜವಾದಿ ಸಮಾಜದ ಕ್ರಾಂತಿ ಏನಪ್ಪ ಅಂದರೆ ಆಡಳಿತದ ವಿಧಾನಗಳನ್ನು ಹೆಚ್ಚಿಸಬೇಕಾದಾಗ ಕಲ್ಯಾಣ ರಾಜ್ಯವು ಎಲ್ಲ ರೀತಿಯ ಅಗತ್ಯವಾದ ಶಾಸನಗಳನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಅದು ಕೂಡ ಆಡಳಿತ ಬೆಳವಣಿಗೆಗೆ ಕಾರಣವಾಗುತ್ತದೆ. ಐದನೇ ಕಾರಣ ಏನಪ್ಪ ಅಂದರೆ ನ್ಯಾಯಿಕ ವಿಧಾನದ ಕೊರತೆ. ನ್ಯಾಯಿಕ ವಿಧಾನದ ಕೊರತೆಯು ಆಡಳಿತಾತ್ಮಕ ಕಾನೂನಿನ ಬೆಳವಣಿಗೆಗೆ ಯಾವ ರೀತಿ ಕಾರಣವಾಗಿದೆ ಅಂದರೆ, ಇಪ್ಪತ್ತನೇ ಶತಮಾನಕ್ಕೆ ಅಗತ್ಯವಿರುವ ಒಳ್ಳೆಯ ಗುಣಮಟ್ಟದ ರೂಢಿ ಸಂಪ್ರದಾಯದ ರೀತಿಯ ನ್ಯಾಯಿಕ ವಿಧಾನದ ಕೊರತೆಯು ಆಡಳಿತಾತ್ಮಕ ಕಾನೂನಿನ ಬೆಳವಣಿಗೆಗೆ ಕಾರಣವಾಗಿದೆ. ಆಡಳಿತಾತ್ಮಕ ಕಾನೂನಿನ ಬೆಳವಣಿಗೆಗೆ ಆರನೇ ಕಾರಣ ಏನಪ್ಪ ಅಂದರೆ ಕಾನೂನು ರಚನೆಯಲ್ಲಿ ಕೊರತೆ. ಶಾಸನಸಭೆಗೆ ಯಾವುದೇ ವಿಷಯದ ಬಗ್ಗೆ ಮೊದಲೇ ನಿಯಮಗಳನ್ನು ಮಾಡಲು ಆಗದಿದ್ದಾಗ ಆಡಳಿತಾತ್ಮಕ ಕ್ರಮವನ್ನು ಉಪಯೋಗಿಸಲಾಗುತ್ತದೆ. ಒಂದು ವೇಳೆ ಶಾಸನಸಭೆಯು ವಿವರವಾದ ಉಪಬಂಧಗಳನ್ನು ರಚಿಸಿದರೂ ದೋಷಯುಕ್ತ ಮತ್ತು ಸಂಪೂರ್ಣವಲ್ಲದವುಗಳಾಗಿರುತ್ತವೆ. ಈ ಕಾರಣಗಳಿಂದಾಗಿ ಆಡಳಿತಾತ್ಮಕ ಪ್ರಾಧಿಕಾರಗಳಿಗೆ ಕೆಲವೊಂದು ಅಧಿಕಾರಗಳನ್ನು ಕೊಡಬೇಕಾಗುತ್ತದೆ. ಮೇಲೆ ತಿಳಿಸಲಾದಂತೆ ಆಡಳಿತ ಕಾನೂನಿನ ವ್ಯಾಖ್ಯಾನ ಮತ್ತು ಆಡಳಿತಾತ್ಮಕ ಕಾನೂನಿನ ಬೆಳವಣಿಗೆಗೆ ಕಾರಣಗಳ ಕುರಿತಂತೆ ಹೇಳುವುದಾದಲ್ಲಿ, ಆಡಳಿತಾತ್ಮಕ ಕಾನೂನು ಎಂದರೆ ಸರ್ಕಾರವನ್ನು ನಿಯಂತ್ರಿಸುವ, ಅದರ ಕಾರ್ಯಾಚರಣೆಯನ್ನು ನಿಯಂತ್ರಿಸುವ ಮತ್ತು ಕಾರ್ಯನಿರ್ವಾಹಕ ಅಥವಾ ಅದರ ಯಾವುದೇ ಸಾಧನಗಳಿಂದ ಚಲಾಯಿಸುವ ಯಾವುದೇ ಅಧಿಕಾರದ ದುರುಪಯೋಗದ ವಿರುದ್ಧ ಸಾಮಾನ್ಯ ನಾಗರಿಕರನ್ನು ರಕ್ಷಿಸುವ ಕಾನೂನು ಎನ್ನಬಹುದು. ಇದು ಕಾನೂನಿನ ಹೊಸ ಶಾಖೆಯಾಗಿದ್ದು ಅದು ಕಾಲಾನಂತರದಲ್ಲಿ ವಿಕಸನಗೊಂಡಿತು ಮತ್ತು ಸಮಾಜದ ಬದಲಾಗುತ್ತಿರುವ ಅಗತ್ಯಗಳಿಗೆ ಅನುಗುಣವಾಗಿ ವಿಕಸನಗೊಳ್ಳುತ್ತಲೇ ಇರುತ್ತದೆ. ಆಡಳಿತಾತ್ಮಕ ಕಾನೂನಿನ ಉದ್ದೇಶವು ಕಾರ್ಯಾಂಗದ ವಿವೇಚನಾ ಅಧಿಕಾರವನ್ನು ರದ್ದುಗೊಳಿಸುವುದಲ್ಲ, ಆದರೆ ಅವುಗಳನ್ನು ಕಾನೂನಿನ ನಿಯಮಕ್ಕೆ ಅನುಗುಣವಾಗಿ ಇರಿಸುವುದಾಗಿರುತ್ತದೆ.